ಇಮಾ ಇಮಾಮ್ ಸಾಬ್ ದೊಡ್ಡಮನಿ ಅಂತ. ನಾನು ಗದಗಿಂದ ಬಂದಿದ್ದೀನಿ. ಬಟ್ ನಾನು ಪ್ರೊಫೆಷನಲ್ಲಿ ಪೊಲೀಸ್ ಆಗಿದ್ದೇನೆ. ನಾನು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು. ನಾನು ಇದೇ ಥರ ಡೈಲಿ ಇನ್ಸ್ಟಾಗ್ರಾಮ್ ನೋಡುವಾಗ ಶ್ರೀದೇವಿ ಹೂಗಾರ್ ಮೇಡಮ್ ಅವ್ರದ್ದು ಒಂದು ನೈಂಟಿ ಡೇಸ್ ಮೆಡಿಟೇಷನ್ ಕ್ಲಾಸ್ ಬಂತು. ನನಗೆ ಆ ಒಂದು ಆಧ್ಯಾತ್ಮಿಕ ಜಾಸ್ತಿ ಒಲವಿತ್ತು. ನಾನು ಮೆಡಿಟೇಷನ್ ಮಾಡಬೇಕು, ಅದು ಎನರ್ಜಿ ಫೀಲ್ ಮಾಡಬೇಕು. ಆ್ಯಂಡ್ ಮ ನಾ ಈ ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಇರ್ತದೆ, ಒತ್ತಡ ಇರ್ತದೆ, ಅದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು, ನನ್ನನ್ನು ಹೀಲ್ ಮಾಡ್ಕೋಬೇಕು. ಅದನ್ನು ಮೆಡಿಟೇಷನ್ ಅಂದರೆ ಏನು ಅಂತ ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಆಮೇಲೆ ಫಸ್ಟ್ ಸ್ಟಾರ್ಟಿಂಗಾಗಿ ನಾನು ನೈಂಟಿ ಡೇಸ್ ಮೆಡಿಟೇಷನ್ ಕ್ಲಾಸ್ ಸೇರಿಕೊಂಡೆ. ಡೈಲಿ ಮಾರ್ನಿಂಗ್ ಐದೂವರೆಯಿಂದ ಮಾರ್ನಿಂಗ್ ಆರೂವರೆವರೆಗೂ ಡೇಶ್ ಡೈಲಿ ಮಾ ನೈಂಟಿ ಡೇಸ್ ಮೆಡಿಟೇಷನ್ ಕ್ಲಾಸ್ ಇರ್ತಾಯಿತ್ತು. ನಾನು ಡೈಲಿ ಜಾಯ್ನ್ ಆಗ್ತಾಯಿದ್ದೆ. ಅದ್ರ ಮೂಲಕ ಅದ್ರ ಮೂಲಕ ನಾನು ಡೈಲಿ ಮೆಡಿಟೇಷನ್ ಮಾಡ್ತಾ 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 ನನ್ನ ಸೆಲ್ಫ್ ನನ್ನ ನನ್ನ ವ್ಯಕ್ತಿತ್ವ ವಿಕಸನ ಮತ್ತು ನನ್ನ ಸೆಲ್ಫ್ ಹೀಲ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ತದನಂತರ ಚಕ್ರ ಬ್ಯಾಲೆನ್ಸಿಂಗ್ ಇದೆ. ಚಕ್ರ ಬ್ಯಾಲೆನ್ಸಿಂಗ್ ಮೋ ಮೋಸ್ಟ್ ನನಗೆ ಎಫೆಕ್ಟಿವ್ ಕೊಟ್ಟಿದ್ದಂದರೆ ಚಕ್ರ ಬ್ಯಾಲೆನ್ಸಿಂಗ್. ನಾನು ಡೈಲಿ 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 ಚಕ್ರ ಬ್ಯಾಲೆನ್ಸಿಂಗ್ ಸ್ಟಾರ್ಟ್ ಮಾಡಿದೆ. ಅದು ನನಗೆ ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಫೋರ್ ಆ್ಯಂಡ್ ಫೈವ್ ಇಯರ್ಸಿಂದ ನಂಗೆ ಬ್ಯಾಕ್ ಪೇನ್ ಬರ್ತಾಯಿತ್ತು. ಅಂದರೆ ಸಮ್ ಇಶ್ಯೂಸಲ್ಲಿ ಬಿದ್ದಿದ್ದೆ, ಮತ್ತು ಟ್ರೈನಿಂಗ್ ಇಶ್ಯೂಸ್ ಎಲ್ಲ ಸ್ವಲ್ಪ ಆಗಿತ್ತು. ನನಗೆ ಪದೇ ಪದೇ ನನಗೆ ಅದು ಪೇನ್ ಬರ್ತಾಯಿತ್ತು. ಇದಕ್ಕೆ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದರೆ ನನಗೆ ಚಕ್ರ ಬ್ಯಾಲೆನ್ಸ್ ಮಾಡಿದ್ರೆ ಇದೆಲ್ಲ ಸರಿ ಹೋಗ್ತದೆ ಅಂತ ಎಲ್ಲ ಒಂದು ಸಲ ಕೇಳಿದ್ದೆ. ಅದಾದಮೇಲೆ ನಾನು ಇದೊಂದು ಚಕ್ರ ಬ್ಯಾಲೆನ್ಸಿಂಗ್ ಸ್ಟಾರ್ಟ್ ಮಾಡಿದೆ ಮೇಡಮ್ ಅವ್ರ ಜೊತೆ. ಅದು ಸ್ವಲ್ಪ ನಂಗೆ ಸ್ವಲ್ಪ ಸ್ವಲ್ಪ ಹೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಹೀಲ್ ಆಗಕ್ಕೆ ಸ್ಟಾರ್ಟ್ ಆದಮೇಲೆ ತದನಂತರವಾಗಿ ಇದು advance and my mind mastery ಕ್ಲಾ mastery classes offline classes start ಮಾಡ್ತೆ ಅಂತ ಹೇಳಿದರು ಮೇಡಮ್ ಅವರು. ನಾನು ಒಂದು ಸಲ ಇದನ್ನು ಹೋಗೋಣ, ನಮ್ಮ ಸಬ್ ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವೇಟ್ ಮಾಡೋಣ, ನಿಜವಾದ ಸಬ್ ಕಾನ್ಷಿಯಸ್ ಮೈಂಡ್ ಏನು ಅಂತ ನಾನು ಅರ್ಥ ಮಾಡ್ಕೊಳ್ಳೋಕೆ ನಾನು ಬಂದೆ ಮೇಡಮ್ಗೆ. ಇದು ಈಗ ಆಫ್ಲೈನ್ ಕ್ಲಾಸ್ ಬರೋಕ್ಕಿಂತ ಒಂದು ಟೆನ್ ಡೇಸ್ ಮುಂಚೆ ನನಗೆ ಹೆಲ್ತಲ್ಲಿ ಹುಷಾರಿಲ್ದಂಗೆ ಆಯಿತು. ಅಂದರೆ ಜಾಂಡೀಸ್ ಜಾಂಡೀಸ್ ಹಳ್ಳಿ ಕಡೆ ಕಾಮಣಿ ಅಂತಾರೆ, ಜಾಂಡೀಸ್ ಆಗಿಬಿಡ್ತು. ಏನು ಮಾಡಲಿ ಏನು ಮಾಡಲಿ ಈ ಕಡೆ ನಾ advance mind mastery subconscious ಮೈಂಡಿಗೆ ನಾನು ಹೋಗಲೇಬೇಕು, ಟ್ರೈನಿಂಗ್ ಹೋಗಲೇಬೇಕಂತ ಡಿಸೈಡ್ ಮಾಡಿದ್ದೀನಿ. ಈ ಕಡೆ ಇದು ಜಾಂಡೀಸ್ ಆಗಿಬಿಟ್ಟಿದೆ, ಇದಕ್ಕೆಲ್ಲ ಪತ್ತೆ ಮಾಡಬೇಕು ಅಂತ ಮನೆ ಕಡೆ ಹೇಳ್ತಾ ಇದ್ರು. ನಾನು ಮೇಡಮ್ ಒಂದ್ಸಲ ಅನನ್ಯ ಮೇಡಮ್ ಕಾಲ್ ಮಾಡಿದೆ. ಕಾಲ್ ಮೇಡಮ್ ನಮಗೆ ಮೇಡಮ್ ಈ ಥರ ಆಗಿದೆ, ನನಗೆ ಹೆಲ್ತ್ ಇಶ್ಯೂ ಆಗಿದೆ, ನಾನು ಏನು ಮಾಡಲಿ ಅಂತ ಕೇಳಿದೆ. ಅವ್ರು ಏನು ಹೇಳಿದರು, ನೀವೇನು don't worry, ಏನು ತಲೆ ಕೆಡ್ಸ್ಕೊಬೇಡಿ, ನೀವು ಬನ್ನಿ ಇಲ್ಲಿ, ನಾವು ನಿಮ್ಗೆ ಸಪೋರ್ಟಿವ್ ಆಗಿದ್ದೀವಿ, ನಾನು ನಿಮಗೆಲ್ಲ ಫುಡ್ಡಲ್ಲಿ ನಾವೆಲ್ಲ ನಾವೆಲ್ಲ ಅರೇಂಜ್ಮೆಂಟ್ ಮಾಡ್ತೀವಿ, ನಾವು ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ, ನೀವು ಮಿಸ್ ಮಾಡ್ಕೋಬೇಡಿ ಅಂತೆಲ್ಲ ನನಗೆ ನಂಗೆ ಧೈರ್ಯ ಹೇಳಿದರು. ಅದಾದ ಅದನ್ನ ತದನಂತರ ಇಲ್ಲಿ ಬಂದ ಮೇಲೆ ಅದೇ ರೀತಿ ನನಗೆ ಮನೆಯಲ್ಲಿ ಹೇಗೆ ಫುಡ್ ಕೊಟ್ಟಿದ್ದಾರೋ ಅದೇ ರೀತಿ ನಂಗೆ ಫುಡ್ ಕೊಟ್ಟಿದ್ದಾರೆ, ನನಗೆ ಸಪೋರ್ಟಿವ್ ಮಾಡಿದ್ದಾರೆ. ಶ್ರೀ ಶ್ರೀದೇವಿ ಹೂಗಾರ್ ಮೇಡಮ್ ಇದ್ದಾರಲ್ಲ, ಒಂದು ತಾಯಿ ಥರ ನಮಗೆ ನನ್ನ ನನಗೆ ನನಗೆ ಅನ್ಸಿದ ಮಟ್ಟಿಗೆ ನಾನು ಇಲ್ಲಿ ಬಂದ ಮೇಲೆ ಒಂದು ನಾನು ಅಜ್ಞಾನದಿಂದ ಬಂದಿದ್ದೀನಿ, ಇಲ್ಲಿಂದ ಜ್ಞಾನ ಪಡ್ಕೊಂಡು ಹೋಗ್ಬೇಕಂತ ಆ್ಯಕ್ಚುಲಿ ಬಂದಿದ್ದು. ಸಬ್ ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಇಲ್ಲಿಂದ ಒಂದು ಜ್ಞಾನ ಪಡ್ಕೊಂಡು ಹೋಗ್ಬೇಕಂತಲೇ ಬಂದಿದ್ದೀನಿ. ಇಲ್ಲಿಂದ ಈಗ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ನಮ್ಮ ಟ್ರೈನಿಂಗ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ನಾ ಇಲ್ಲಿಂದ ಆಲ್ಮೋಸ್ಟ್ ಅಲ್ಲಿ ನಾನು ಇಲ್ಲಿಂದ ಒಂದು ನನ್ನ ಸಬ್ ಕಾನ್ಷಿಯಸ್ ಮೈಂಡಿಗೆ ನಾನು ಹೇಳಿದ್ದೀನಿ, ಆಗ್ತದೆ, ಹಾಗೇ ಆಗುತ್ತೆ, ನಾನು ಮಾಡ್ತೀನಿ. ನನ್ನ ಜೀವನದ ಯಶಸ್ವಿ ಏನಿದೆ, ನನ್ನ ಜೀವನದ ಕನಸುಗಳೇನಿದೆ, ಗುರಿಗಳೇನಿದೆ ಖಂಡಿತವಾಗಿ ಮಾಡ್ತೀನಿ. ಮುಂದಿನ ದಿನಮಾನದಲ್ಲಿ ಕೂಡ ನಾನು ಶ್ರೀ ಶ್ರೀದೇವಿ ಹೂಗಾರ್ ಮೇಡಮ್ ನನ್ನ ತಾಯಿ ಜೊತೆ ನಾನು ಕೂಡ ಖಂಡಿತವಾಗಿ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ಹೀಗೆ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.